ಇವ ಯಾರೇ?
ಇವ್ನ್ಯಾರು ಇವ್ನ್ಯಾರು?
ನಾನಾರು?
ಬೆಳ್ಳಿ ಮೂಡಿತು ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು ಕೋಳಿ ಕೂಗಿತು.
ನಾಲ್ಕನೇ ದಿನ ಬೆಳಬೆಳಗ್ಗೆ ಎದ್ದು ಕಾರ್ ಟ್ಯಾಂಕ್ ತುಂಬ ಡೀಸೆಲ್ ಹಾಕಿಸ್ಕೊಂಡು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕಡೆ ಹೊರಟ್ವಿ. ಆನ್ the way Vadodara ಅನ್ನೋ ಪ್ಲೇಸಲ್ಲಿ ಒಂದು ಲಕ್ಷ್ಮೀ ವಿಲಾಸ್ ಪ್ಯಾಲೇಸ್ ಅಂತ ಸಿಗುತ್ತೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂತ. ಸೊ ವಿಶಾಲವಾದ ಒಂದು ಪಾರ್ಕಿಂಗ್ ಸ್ಪೇಸಲ್ಲಿ ನಮ್ಮ ಕಾರ್ನ ಪಾರ್ಕ್ ಮಾಡಿ ಲಕ್ಷ್ಮೀ ವಿಲಾಸ್ ಪ್ಯಾಲೇಸ್ ಕಡೆ ಹೊರಟ್ವಿ. ಮೊದಲಿಗೆ ಎಂಟ್ರಿ ಟಿಕೆಟ್ ತೊಗೊಬೇಕು. ಇದೇ ನೋಡಿ ಆ ಪ್ಯಾಲೇಸು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಈ ಅರಮನೆನ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಗಾಯಕ್ವಾಡ್ ಫ್ಯಾಮಿಲಿ ಅನ್ನೋ ಒಂದು ಮರಾಠ ಫ್ಯಾಮಿಲಿ ಕಟ್ಟಿಸಿದಂತೆ. ಟಿಕೆಟ್ ತಗೋತಿದ್ದಂಗೆ ಫೋಟೋ ವಿಡಿಯೋ ಏನೂ ಮಾಡೋಂಗಿಲ್ಲ ಅಂತ ವಾರ್ನಿಂಗ್ ಕೊಟ್ಬಿಟ್ರು. ಬಟ್ ಆದರೂ ನಾವು ಗೊತ್ತಲ್ಲ, ಕದ್ದು ಮುಚ್ಚಿ ಹೆಂಗೆಂಗೋ ಒಂದಷ್ಟು ಮಾಡ್ಕೊಂಡು ಬಂದಿದ್ದೀನಿ. ಒಳಗಡೆ ಆರ್ಟ್ ವರ್ಕು, ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಆ ವೈ ಲೈಟಿಂಗ್ಸು, ಆ ಶ್ಯಾಂಡಲೀರ್ಗಳು, ಮತ್ತು ಅವ್ರು ಬಳಸ್ತಿದ್ದಂಥ ಗನ್ಗಳು, ತುಪಾಕಿಗಳು ಮತ್ತು ಕತ್ತಿಗಳೆಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿ ಅಲ್ಲಿ ಡಿಸ್ಪ್ಲೇ ಇಟ್ಟಿದ್ರು. ಈ ಪ್ಯಾಲೇಸ್ದು ಫ್ರಂಟ್ ವ್ಯೂ ಮಾತ್ರ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಎಷ್ಟೊಂದು ಶೂಟಿಂಗ್ಗಳು, ಮದುವೆಗಳು ಎಲ್ಲ ನಡೆಯುತ್ತಂತೆ. ಪ್ಯಾಲೇಸ್ ಮುಂದೆನೇ ದೊಡ್ಡ ಲಾನ್ ಇದೆ, ಅಲ್ಲೆಲ್ಲ ಮದುವೆಗಳಿಗೆ, ಸಮಾರಂಭಗಳಿಗೆಲ್ಲ ಅವಕಾಶ ಕೊಡ್ತಾರೆ. ನಾವು ಹೋಗಿದ್ದಾಗ ಒಂದು ಮದುವೆಗೆ ಪ್ರಿಪ್ರೇಷನ್ ನಡೀತಾ ಇತ್ತು ಆಗಲೇ. ಜೊತೆಗೆ ಅಲ್ಲೊಂದು ಗಾಲ್ಫ್ ಕೋರ್ಟ್ ಕೂಡ ಇದೆ. ಏನೇ ಹೇಳಿ, ಪ್ಯಾಲೇಸ್ ಮಾತ್ರ ನೋಡೋಕೆ ಸಖತ್ತಾಗಿತ್ತು, ವರ್ತ್ ವಿಸಿಟಿಂಗ್, ತುಂಬ ಸೀನಿಕ್ ಆಗಿದೆ. ಇನ್ನೂರೈವತ್ತು ರೂಪಾಯಿ ಟಿಕೆಟ್ಗೆ ಬರೀ ಗ್ರೌಂಡ್ ಫ್ಲೋರಲ್ಲಿ ಅಷ್ಟೇ ಎಂಟ್ರಿ, ಮೇಲೆಲ್ಲ ಹೋಗಕ್ಕೆ ಬಿಡಲ್ಲ, ಹಾಳು ಮಾಡಿಬಿಡ್ತಾರೆ ಅಂತ. ಪ್ಯಾಲೇಸ್ ನೋಡ್ಕೊಂಬಂದು ಸೀದಾ ಊಟಕ್ಕೆ ಸ್ಟಾಪ್ ಹಾಕಿದ್ವಿ. ಸೊ ಇಲ್ಲೆಲ್ಲ ರೆಸ್ಟೋರೆಂಟ್ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಂಗೆ ಇಲ್ಲ, ಯಾಕೆಂದರೆ ಎಲ್ಲಿ ನೋಡಿದ್ರು ಹಸಿರು ಚುಕ್ಕೆ, ಬರೀ ವೆಜಿಟೇರಿಯನ್ ರೆಸ್ಟೋರೆಂಟ್ಗಳೇ ಸಿಗೋದು ಎಲ್ಲೋದ್ರೂ. ಸೊ ಒಂದು ರೆಸ್ಟೋರೆಂಟಲ್ಲಿ ನಾವು ಟೆಂಟ್ ಹಾಕ್ಕೊಂಡು ಅಲ್ಲಿ ಲಂಚ್ ಮುಗಿಸಿದ್ವಿ.
ಪಕ್ಕದಲ್ಲೇ ಚಾಯ್ ಸುಟ್ಟ ಬಾರ್ ಅಂತಿತ್ತು. ಚಾಯ್ ಕುಡಿಯೋಣ ಅಂತ ಅಲ್ಲಿ ಹೋದೆ. ವಿಪರ್ಯಾಸ ಏನಪ್ಪ ಅಂತ ಅಂದರೆ, ನೋ ಸ್ಮೋಕಿಂಗ್ ಬೋರ್ಡ್ ಹಾಕೊಂಡವನೆ. ಸೊ ಸುಟ್ಟನೂ ಇಲ್ಲ, ಚಾಯೂ ಇರಲಿಲ್ಲ. ಜೊತೆಗೆ ಇದು ಗುಜರಾತು ಡ್ರೈ ಸ್ಟೇಟು, ಸೊ ಬಾರ್ ಅಂತೂ ಇಲ್ಲವೇ ಇಲ್ಲ. ಅಲ್ಲಿಂದ ಸೀದಾ ಸ್ಟ್ಯಾಚ್ಯೂ ಆಫ್ ಯೂನಿಟಿಗೆ ಗಾಡಿ ಹೊಡೆದ್ಬಿಟ್ವಿ. ಪಾರ್ಕಿಂಗ್ ವ್ಯವಸ್ಥೆ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನಮ್ಮ ಪರ್ಸ್ನಲ್ ವೆಹಿಕಲ್ ತೊಗೊಂಡು ಸ್ಟ್ಯಾಚ್ಯೂ ಆಫ್ ಯೂನಿಟಿ ತನಕ ಹೋಗೋಕ್ಕಾಗಲ್ಲ. ಪರ್ಸ್ನಲ್ ವೆಹಿಕಲ್ ಎಲ್ಲ ಇಲ್ಲೇ ನಿಲ್ಲಿಸಿ, ಇಲ್ಲಿ ಟಿಕೆಟ್ ತೊಗೊಂಡು, ಇಲ್ಲಿಂದ ಶಟಲ್ ಇಟ್ಕೊಂಡು ನಾವು ಅಲ್ಲಿ ಸ್ಟ್ಯಾಚ್ಯೂ ಆಫ್ ಯೂನಿಟಿ ತನಕ ಹೋಗಬೇಕು. ಯಾವ್ಯಾವ ಆ್ಯಕ್ಟಿವಿಟಿಗೆ ಎಷ್ಟೆಷ್ಟು ಟಿಕೆಟು ಅಂತ ಇಲ್ಲಿ ಬೋರ್ಡಲ್ಲೇ ಹಾಕ್ಬಿಟ್ಟಿದ್ದಾರೆ. ಜೊತೆಗೆ ನೀವು ವೆಬ್ಸೈಟಲ್ಲಿ ಕೂಡ ವಿಸಿಟ್ ಮಾಡಿ ಅಲ್ಲಿಂದ ನೀವು ಪೇ ಮಾಡಿ ಬುಕ್ ಮಾಡ್ಕೊಬೋದು. ಟಿಕೆಟ್ ಸ್ವಲ್ಪ ಕಾಸ್ಟ್ಲಿ ಅನ್ಸಿದ್ರು ಬಟ್ ವರ್ತ್ ಇಟ್ಟು. ಇಲ್ಲಿ ನಿಮ್ಗೆ ಅಟ್ಲೀಸ್ಟ್ ಒಂದು ಮೂರು ದಿನ ಬೇಕು ನಿಮಗೆ ಕಂಪ್ಲೀಟಾಗಿ ಎಲ್ಲ ಆ್ಯಕ್ಟಿವಿಟಿ ಎಂಜಾಯ್ ಮಾಡಿ ನೋಡ್ತೀನಿ ಅಂದರೆ. ಜೊತೆಗೆ ಇಲ್ಲಿ ಮ್ಯಾಪ್ ಕೂಡ ಹಾಕ್ಬಿಟ್ಟಿದ್ದಾರೆ, ಯಾವ್ಯಾವ ಇದರಲ್ಲಿ ಯಾವ್ಯಾವ ಜಾಗದಲ್ಲಿ ಏನೇನು ಆ್ಯಕ್ಟಿವಿಟಿ ಇದೆ, ಸೊ ಹೆಂಗೆ ಕಂಪ್ಲೀಟ್ ರೋಡ್ ಮ್ಯಾಪ್ ಇದೆ ಅಲ್ಲಿ. ಸೊ ಅದನ್ನು ಫಾಲೋ ಮಾಡಿಕೊಂಡು ನೀವು ಕಂಪ್ಲೀಟ್ ಆ್ಯಕ್ಟಿವಿಟೀಸ್ನ ಎಂಜಾಯ್ ಮಾಡಬೇಕಂದ್ರೆ ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಡೇಸ್ ಬೇಕು ಇಲ್ಲಿ. ನಾವು ಸ್ಟ್ಯಾಚ್ಯೂ ಆಫ್ ಯೂನಿಟಿಗಷ್ಟೇ ಟಿಕೆಟ್ ತೊಗೊಂಡ್ವಿ. ಈಗ ಅಲ್ಲಿಂದ ನಾವು ಬಸ್ ಶಟಲ್ ಹತ್ರ ಹೋಗಬೇಕು. ಅಲ್ಲಿ ಬಸ್ ಪಿಕಪ್ ಪಾಯಿಂಟ್ ಇದೆ. ಅಲ್ಲಿ ಪಿಕಪ್ ಪಾಯಿಂಟ್ ಹತ್ರ ಹೋದರೆ ಅವರೇ ಪಿಕ್ ಮಾಡಿ ಕರ್ಕೊಂಡೋಗಿ ಮತ್ತೆ ವಾಪಸ್ ಅಲ್ಲಿಗೆ ಕರ್ಕೊಂಬಂದ್ಬಿಡ್ತಾರೆ. ಸೊ ಪರ್ಸ್ನಲ್ ವೆಹಿಕಲ್ಗೆ ಯಾರಿಗೂ ಈ ಪಾಯಿಂಟಿಂದ ಮುಂದಕ್ಕೆ ಎಂಟ್ರಿ ಇಲ್ಲ. ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಎ ಸಿ ಬಸ್ಗಳು ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಬಸ್ ಸ್ಟಾಪ್ನ ಪಿಕಪ್ ಪಾಯಿಂಟು ಎಲ್ಲ ಕಡೆ. ಈಗ ಬಸ್ ಹತ್ಕೊಂಡು ನಾವು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕಡೆ ಹೊರಡೋಣ ಬನ್ನಿ. ಇಲ್ಲಿ ರೋಡ್ ಮಧ್ಯದಲ್ಲಿ ಆರ್ಟಿಫಿಷಿಯಲ್ ತೆಂಗಿನ ಮರಗಳ ಥರ ಕಲರ್ ಕಲರ್ ಆಗಿ ನೋಡ್ತಿದ್ದೀರಲ್ಲ, ಇದೆಲ್ಲ ಎಲ್ ಇ ಡಿ ಲೈಟಿಂಗ್ಗಳು. ನೈಟ್ ಹೊತ್ತು ಇದು ಲೈಟ್ ಆನ್ ಆಗಿದ್ದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಳ್ಳೆ ದುಬೈ ಫೀಲ್ ಬರುತ್ತೆ. ರೋಡ್ಗಳು ಅಷ್ಟೇ ತುಂಬ ಅಗಲವಾಗಿ ಮಾಡ್ಕೊಂಡಿದ್ದಾರೆ ಈಗಲೇ, ಫ್ಯೂಚರ್ ಪ್ರೂಫ್ ಆಗಿರಲಿ ಅಂತ. ಒಂದು ಟೆನ್ ಮಿನಿಟ್ಸ್ ಡ್ರೈವ್ ಆಗ್ತಿದ್ದಂಗೆ ಸ್ಟ್ಯಾಚ್ಯೂ ದೂರದಿಂದನೇ ಕಾಣೋಕ್ಕೆ ಶುರು ಆಯಿತು.
ನಾವು ಟೆನ್ ಮಿನಿಟ್ಸ್ ಡ್ರೈವ್ ಆದಮೇಲೆ ಇಲ್ಲಿ ಬಸ್ ಡ್ರಾಪ್ ಪಾಯಿಂಟಿಗೆ ಬಂದ್ವಿ. ಕರೆಕ್ಟಾಗಿ ಇಲ್ಲಿ Statue of Unity entrance gate ಹತ್ರ ಇಲ್ಲಿ ಡ್ರಾಪ್ ಮಾಡಿ ದೊಡ್ಡ ಗ್ರೌಂಡ್ ಥರ ಇದೆ, ಇಲ್ಲಿ ಡ್ರಾಪ್ ಮಾಡಿ ಹೋಗ್ತಾರೆ. ಸೊ ಇಲ್ಲಿ ನಾವು ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ನಾವು ಒಳಗಡೆ ಹೋಗಬೇಕು. ಇಲ್ಲಿ ಪಿಂಕ್ ಕಲರ್ ಎಲೆಕ್ಟ್ರಿಕ್ ಟ್ಯಾಕ್ಸಿಗಳು ನೋಡ್ತಿದ್ದೀರಲ್ಲ, ಇದೆಲ್ಲ ಇಲ್ಲಿ ಸುತ್ತಮುತ್ತ ಇರೋ ಹಳ್ಳಿ ಹೆಂಗಸ್ರುಗಳು ಓಡಿಸುವಂಥ ಟ್ಯಾಕ್ಸಿಗಳು. ಅವ್ರಿಗೆ ಕೆಲಸ ಹೇಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ, ಎಂಪ್ಲಾಯ್ಮೆಂಟ್ ಉದ್ದೇಶದಿಂದ ಅವ್ರಿಗೆಲ್ಲ ಈ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿ ಗೇಟ್ ಹತ್ರನೇ ಫುಲ್ಲು ತರಕಾರಿ, ಹಣ್ಣು, ತಿಂಡಿ ತಿನಿಸು, ಆಳು ಮುಳು ಅಂಥವಕ್ಕೆಲ್ಲ ತುಂಬ ಅವಕಾಶ ಕೊಟ್ಟಿದ್ದಾರೆ. ದೊಡ್ಡ ಗ್ರೌಂಡಲ್ಲಿ ಅವ್ರಿಗೆ ಆದ ಪ್ರತ್ಯೇಕವಾದ ಜಾಗ ಕೊಟ್ಟು ಅಲ್ಲಿ ಅವ್ರಿಗೆ ತಿಂಡಿಗಳನ್ನ ಮಾರಾಟ ಮಾಡೋಕ್ಕೆ ಜಾಗ ಮಾಡಿಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಚೆಕ್ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಸುಮಾರು ಒಂದು ಕಿಲೋಮೀಟ್ರಷ್ಟು ನಡಿಬೇಕು ನಾವು ಸ್ಟ್ಯಾಚ್ಯೂ ಹತ್ರ ಹೋಗಬೇಕು ಅಂತಂದರೆ. ಸೊ ದಾರಿ ಉದ್ದಕ್ಕೂ ಮ್ಯೂಸಿಯಂಗಳು, ತುಂಬ ಗಾರ್ಡನ್ಗಳು ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿಟ್ಟಿದ್ದಾರೆ. ಇಲ್ಲಿ ಉದ್ದಕ್ಕೂ ಹಾಕಿರೋ ಬೆಂಚ್ಗಳು ನೋಡ್ತಿದ್ದೀರಲ್ಲ, ಇದು ವ್ಯೂವಿಂಗ್ ಗ್ಯಾಲರಿ ಅಂತ. ಸಂಜೆ ಹೊತ್ತು ಇಲ್ಲಿ ಲೇಸರ್ ಶೋ ನಡೆಯುತ್ತೆ. ಸ್ಟ್ಯಾಚ್ಯೂ ಮೇಲೆ ಲೇಸರ್ಗಳ ಮೂಲಕ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜೀವನ ಚರಿತ್ರೆ ತೋರಿಸುವಂಥ ಒಂದು ಪ್ರಯತ್ನ. ಸೊ ಅದು ಅವ್ರಿಗೆ ಈ ಬೆಂಚ್ಗಳು, ಈ ಸೀಟಿಂಗ್ ಅರೇಂಜ್ಮೆಂಟ್ಸು. ಸೊ ಇದಕ್ಕೆಲ್ಲ ಸ್ಪೆಷಲ್ ಟಿಕೆಟ್ ಇದೆ. ಬಟ್ ನಿಮ್ಮ ಹತ್ರ ಸ್ಪೆಷಲ್ ಟಿಕೆಟ್ ಇಲ್ಲ ಅಂದರೆ ನಾವು ಅಲ್ಲಿ ಬಸ್ಸಿಂದ ಇಳಿದ್ವಲ್ಲ, ಅಲ್ಲಿ ಬಸ್ ಡ್ರಾಪ್ ಪಾಯಿಂಟು, ಅಲ್ಲಿ ಕೂತ್ಕೊಂಡು ಅಲ್ಲಿಂದನೂ ಬೇಕಾದ್ರೆ ನೋಡ್ಬೋದು ಫ್ರೀಯಾಗಿ. ಸ್ಟ್ಯಾಚ್ಯೂ ಇಲ್ಲಿಂದ ನೋಡೋಕೆ ಅಷ್ಟು ಹತ್ರದಲ್ಲಿ ಕಾಣುತ್ತೆ, ಬಟ್ ಅಲ್ಲಿ ಅಷ್ಟು ಅಲ್ಲಿ ತನಕ ಹೋಗೋಕ್ಕೆ ಆಲ್ಮೋಸ್ಟ್ ಅರ್ಧ ಮುಕ್ಕಾಲು ಕಿಲೋಮೀಟ್ರಷ್ಟು ನಡಿಬೇಕು. ಜನಗಳಿಗೆ ನಡೆಯೋಕ್ಕೆ ಕಷ್ಟ ಆಗುತ್ತೆ ಅಂತ ಗೊತ್ತಿದ್ದೆ ಅಲ್ಲಲ್ಲಿ ಎಸ್ಕಲೇಟರ್ ವ್ಯವಸ್ಥೆಗಳು ಕೂಡ ಮಾಡಿಟ್ಟಿದ್ದಾರೆ. ಅಲ್ಲಿ ತನಕ ಎಳ್ಕೊಂಡು ಹೋಗ್ಬಿಡುತ್ತೆ ಇದು. ಅಂತೂ ಇಂತೂ ಸ್ಟ್ಯಾಚ್ಯೂ ಹತ್ರ ಬಂದ್ವಿ. ಬಟ್ ಇವಾಗ ಆ ಸ್ಟ್ಯಾಚ್ಯೂ ಪಾದದ ಹತ್ರ ಹೋಗಬೇಕು ಅಂದರೆ ಐದು ಫ್ಲೋರ್ ಮೇಲೆ ಹತ್ಕೊಂಡು ಹೋಗಬೇಕು ನಾವು. ಅಷ್ಟು ಎತ್ತರದಲ್ಲಿ ಕಟ್ಟಿದ್ದಾರೆ. ಬೇಸ್ಮೆಂಟೇ ಐದು ಫ್ಲೋರು, ಆ ಐದು ಫ್ಲೋರ್ ಮೇಲೆ ಸ್ಟ್ಯಾಚ್ಯೂ. ಸೊ ಐದು ಫ್ಲೋರು ಮೆಟ್ಲು ವ್ಯವಸ್ಥೆನೂ ಇದೆ. ಸೊ ಮೆಟ್ಲತ್ತ ಕಷ್ಟ ಅಂತ ಅಂದ್ಬಿಟ್ಟು ಎಸ್ಕಲೇಟರ್ ವ್ಯವಸ್ಥೆ ಕೂಡ ಮಾಡಿಟ್ಟಿದ್ದಾರೆ. ಅವನು ಯಾರೋ ಜರ್ಮನ್ ಶೆಪರ್ಡ್ ಹೇಳಿದ್ದ, ಈ ಸ್ಟ್ಯಾಚ್ಯೂ ನೋಡೋಕ್ಕೆ ವರ್ಷಕ್ಕೆ ಐದು ಲಕ್ಷ ಜನನೂ ಬರಲ್ಲ ಅಂತ. ಅವನ್ನ ಕರ್ಕೊಂಬಂದು ಇವ್ರ ಕಾಲು ಸಂದಿಲಿ ಒಂದ್ಸಲ ನುಸಿಸ್ಬೇಕು. ಇಲ್ಲಿ ನೋಡಿದ್ರೆ ಜನ ಸಾಗರ ಇದೆ ಗುರು. ಇದೇ ನೋಡು ಕಾಲು, ಕಾಲು ಸಂದಿ ನುಸ್ತು ಬಿಡೋಣ.
ಒಬ್ಬಣ ಗುರು. ಇನ್ನೊಂದು ಸ್ಪೆಷಲ್ ಟಿಕೆಟ್ ತೊಗೊಂಡು ಲಿಫ್ಟಲ್ಲಿ ಮೇಲೋಗಿ ಅಲ್ಲಿಂದ ಬೇಕಾದ್ರೆ ಒಂದು ವ್ಯೂ ಪಾಯಿಂಟಿಂದ ನೋಡ್ಬೋದು. ಬಟ್ ನಮಗೆ ಅದು ವೇಸ್ಟ್ ಅನ್ನಿಸ್ತು. ಸೊ ಹೊರ್ಗಡೆಯಿಂದನೇ ಸ್ಟ್ಯಾಚ್ಯೂನ ಚೆನ್ನಾಗಿ ನೋಡ್ಕೊಂಡ್ವಿ. ಸ್ಟ್ಯಾಚ್ಯೂ ಕೆಳಗಡೆ ಫ್ಲೋರ್ಸಲ್ಲಿ ಮ್ಯೂಸಿಯಮ್ಗಳಿದೆ, ಬಟ್ ಅಲ್ಲಿಗೂ ಆಗಲೇ ಎಂಟ್ರಿ ಎಲ್ಲ ಕ್ಲೋಸ್ ಮಾಡಿದರು. ವಾಪಸ್ಸು ಮತ್ತೆ ಪಿಕಪ್ ಪಾಯಿಂಟ್ ಹತ್ರ ಬಂದ್ವಿ ನಡ್ಕೊಂಡು. ಅಷ್ಟೊತ್ತಿಗಾಗಲೇ ಜನ ಎಲ್ಲ ಅಲ್ಲಿ ಸೇರಿ ಕೂತ್ಕೊತಿದ್ರು. ಇನ್ನೇನು ಲೇಸರ್ ಶೋ ಶುರುವಾಗಕ್ಕಾಗಿತ್ತು. ಎಲ್ಲರೂ ಅಲ್ಲೇ ನೆಲದ ಮೇಲೆ ಕೂತ್ಕೊಂಡು ಲೇಸರ್ ಶೋ ಶುರುವಾಗಲಿ ಅಂತ ವೆಯ್ಟ್ ಮಾಡ್ತಿದ್ರು. ಲೇಸರ್ ಶೋದು ಎಕ್ಸ್ಪೀರಿಯನ್ಸು ತುಂಬಾ ಚೆನ್ನಾಗಿತ್ತು. ಸ್ಟ್ಯಾಚ್ಯೂ ಮೇಲೆ ಪ್ರೊಜೆಕ್ಟ್ ಮಾಡಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ದೂರದಿಂದ. ಲೇಸರ್ ಶೋ ಮುಗಿಸ್ಕೊಂಡು ನಾವೀಗ ವಾಪಸ್ಸು ಡ್ರಾಪ್ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀವಿ. ನಾನು ಆವಾಗಲೇ ಹೇಳಿದ್ನಲ್ಲ, ನೈಟ್ ಹೊತ್ತು ಲೈಟಿಂಗ್ಸಲ್ಲಿ ತೆಂಗಿನ ಮರಗಳೆಲ್ಲ ಒಳ್ಳೆ ದುಬೈ ರೇಂಜ್ ಫೀಲ್ ಕೊಡುತ್ತೆ ಅಂತ. ಸೊ ಈಗ ಅದನ್ನು ತೋರಿಸ್ತೀನಿ ನೋಡಿ. ಡ್ರಾಪ್ ಪಾಯಿಂಟಿಗೆ ಬಂದು ಅಲ್ಲಿ ನಮ್ಮ ಕಾರ್ ಎತ್ಕೊಂಡು ನಾವೀಗ ಹೋಟೆಲ್ ಕಡೆ ಹೊರಟಿದ್ದೀವಿ. ಒಂದು ಗೌರ್ಮೆಂಟ್ ಹೋಟೆಲ್ ಬುಕ್ ಮಾಡಿದ್ದೀವಿ. ಇದೇ ನೋಡಿ ಆ ಹೋಟೆಲ್ಲು. ಗುಜರಾತ್ ಗೌರ್ಮೆಂಟು ಬ್ಯಾಂಕ್ ಎಂಪ್ಲಾಯೀಸ್ಗಳಿಗೆ ಒಂದು ಬಂಗ್ಲಾ ಅಂತ ಮಾಡಿರೋದು ಇದು, ಸ್ಟ್ಯಾಚ್ಯೂ ಆಫ್ ಯೂನಿಟಿ ಹತ್ರ. ಇದನ್ನು ಇನ್ಯಾಗ್ರೇಟ್ ಮಾಡಿರೋದು ನಮ್ಮ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು. ಸೊ ಇದು ಯಾವ ಮೂಲೆಯಿಂದನೂ ಗೌರ್ಮೆಂಟ್ ಹೋಟ್ಲು ಅನ್ಸೋದೇ ಇಲ್ಲ. ಎಷ್ಟು ಲಕ್ಸುರಿಯಸ್ ಆಗಿದೆ ಅಂದರೆ ನೆಲ ಅಂತೂ ಕನ್ನಡಿ ಥರ ಪಳಪಳ ಅಂತ ಹೊಳೆಯುತ್ತೆ. ಎಲ್ಲಿ ನೋಡಿದ್ರೂ ಲಕ್ಸುರಿ, ಯಾವುದ್ರಲ್ಲೂ ಏನು ಕುಂದು ಕೊರತೆ ಮಾಡಿಲ್ಲ. ನೀವು ನೋಡ್ತಿದ್ರೇ ಗೊತ್ತಾಗುತ್ತೆ, ಒಳ್ಳೆ ಒಂದು ಫೈವ್ ಸ್ಟಾರ್ ಹೋಟೆಲ್ ಫೀಲ್ ಬರುತ್ತಿಲ್ಲಿ. ಅಷ್ಟು ವಿಶಾಲವಾಗಿದೆ, ಎಲ್ಲೂ ಇಕ್ಕಟ್ಟಿಕ್ಕಟ್ಟು ಜಾಗ ಅನ್ಸೋದೇ ಇಲ್ಲ. ಫುಲ್ಲು ವಿಶಾಲವಾಗಿ ಕ್ಲೀನಾಗಿ ಎಲ್ಲ ಹೊಸ್ದಾಗಿ ಇಂಟೀರಿಯರ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಕೆಫೆಟೇರಿಯಾ ನೋಡಿ, ಇಲ್ಲಿ ಇನಾಗ್ರೇಟ್ ಮಾಡಿರೋದು ನರೇಂದ್ರ ಮೋದಿ ಅವರು. ಸೊ ಇದು ರೀಸೆಂಟಾಗಿ ಇನಾಗ್ರೇಟ್ ಆಗಿರೋದು. ಸೊ ಅದರಲ್ಲಿ ಬರೀ ಬ್ಯಾಂಕ್ ಎಂಪ್ಲಾಯೀಸಿಗೆ ಅಷ್ಟೇ ಅಲ್ಲ, ಜೊತೆಗೆ ಟೂರಿಸ್ಟ್ಗಳಿಗೂ ಇಲ್ಲಿ ಅವಕಾಶ ಇದೆ. ಕೆಫೆಟೇರಿಯಾದಲ್ಲಿ ಪ್ರಾಪರ್ ಗುಜರಾತಿ ಮೀಲ್ಸ್ ತಿನ್ಕೊಂಡು ಅಲ್ಲಿಂದ ರೂಮ್ ಕಡೆ ಹೊರಟ್ವಿ. ರೂಮು ಎಷ್ಟು ಲಕ್ಸುರಿಯಸ್ ಆಗಿ ಎಷ್ಟು ವಿಶಾಲವಾಗಿತ್ತು ಅಂತ ಅಂದರೆ, ಬೆಂಗಳೂರಲ್ಲಾಗಿದ್ದರೆ ಆರಾಮಾಗಿ two B H K apartment ಮಾಡೋರು ಇಷ್ಟು ಜಾಗದಲ್ಲಿ. ಇವರು ಬರೀ ಒಂದು ಹೋಟೆಲ್ ರೂಮ್ ಮಾಡಿಟ್ಟಿದ್ದಾರೆ. ಎಲ್ಲ ಅಂದರೆ ಎಲ್ಲ ಥರದ ಫೆಸಿಲಿಟೀಸು ಎಲ್ಲ ಇತ್ತು. ಜೊತೆಗೆ ದೊಡ್ಡ ಬಾಲ್ಕನಿ ಬೇರೆ ಇತ್ತು. ಜೊತೆಗೆ ಈ ಲಗೇಜ್ ಎಲ್ಲ ತಂದಿಟ್ಟಂಥ ಹುಡುಗರುಗಳಿಗೆ ಟಿಪ್ಸ್ ಅಂತ ಕೊಡೋಕ್ಕೋದ್ರೆ ಅವ್ರು ದುಡ್ಡೆಲ್ಲ ಇಸ್ಕೊಳ್ಳಿಲ್ಲ. ಸರ್, ರೂಲ್ಸ್ ಇದೆ ಇಲ್ಲಿ, ನಾವು ಇಸ್ಕೊಳ್ಳೋಂಗಿಲ್ಲ ಯಾರ ಹತ್ರನೂ ಅಂತ ಹೇಳಿದ್ರು.
ಚಿಕ್ಕ ಚಿಕ್ಕ ಹುಡುಗರು ಇಬ್ಬರು ಬಂದು ಆ ರೂಮ್ ಬಾಗಿಲು ತಕ್ಕೊಟ್ಟು ಇನ್ನೊಂದು ಲಗೇಜ್ನ ಈ ರೂಮ್ಗೆ ತಂದಿಟ್ಟು ಫುಲ್ ಚಿಕ್ಕ ಚಿಕ್ಕ ಹುಡುಗರು ಬೇಡ ಅಂದ್ರು ಬಂದ್ರು ಅಂತ ಹೇಳ್ಕೊಂಡು ಒಮ್ಮೆ ಐವತ್ತು, ಒಮ್ಮೆ ನೂರು ರೂಪಾಯಿ ತಕ್ಕೊಟ್ರೆ ತಗೊಳಲ್ಲ ಅಂದ್ರು. ತಗೋಪ್ಪ, ಏನಾಗಲ್ಲ ಅಂದ್ರೆ ನಮ್ಗೆ ರೂಲ್ಸ್ ಇದೆ, ತಗೊಳಲ್ಲ ಅಂತಾರೆ.
ಓ, ನಮ್ಮ ಕಡೆ ಕೊಡ್ಲಿ ಅಂತ ಫುಲ್ ಓವರ್ ಆ್ಯಕ್ಟಿಂಗ್ ಮಾಡ್ತಾರಲ್ಲ, ಕೈಯೆಲ್ಲ ನಮಸ್ಕಾರ ಮಾಡಿ.
ಹ್ಞೂ, ಎರಡು ತಿಂಗಳು ಅಷ್ಟೇ ಓಪನ್ ಆಗಿದೆಲ್ಲ ಪಾಪ, ಜಾಬ್ ಬೇರೆ ಸಿಕ್ಕಿದೆ, ಜಾಬ್ ಹೋಗೋದು ಬೇಡ ಅಂದ್ಕೊಂಡು full honest.
Gujarat government respect.
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.